ಈ ದೇಶದ ಶಕ್ತಿ ಕೇಂದ್ರವಾದ ಸಂಸತ್ ಭವನದ ಮುಂಭಾಗದ ಗೇಟ್ ನಂಬರ್ 1ರ ಮುಂದೆ ಆಕೆ ಪ್ರತಿಯೊಂದು ಚಲನವಲನಗಳ ಮೇಲೆ ನಿಗಾ ಇರಿಸಿದ್ದಳು. ಅದು ಬಹುದೊಡ್ಡ ಜವಾಬ್ದಾರಿ. ಯಾವ ಕ್ಷಣದಲ್ಲಾದರೂ ಯಾರಾದರೂ ಎರಗಿ ಬರಬಹುದು. ಅಂದು 2001ರ ಡಿಸೆಂಬರ್ 13ರ ಸಂಸತ್ ಭವನದಲ್ಲಿ ಚಳಿಗಾಲದ ಅಧಿವೇಶನ ಚಾಲ್ತಿಯಲ್ಲಿತ್ತು. ದೇಶದ ನಾನಾ ಭಾಗಗಳಿಂದ ಆಯ್ಕೆಯಾಗಿ ಬಂದಿರುವ ನೂರಾರು ಮಂದಿ ಸಂಸತ್ ಸದಸ್ಯರು ಬಿರುಸಿನ ಚರ್ಚೆಯಲ್ಲಿ ಭಾಗವಹಿಸಿರುವ ಹೊತ್ತು. ಅಂಥ ಹೊತ್ತಿನಲ್ಲೇ ಗೇಟ್ ನಂಬರ್ 1ರಿಂದ ಬಿಳಿ ಅಂಬಾಸಡರ್ ಕಾರು ಪಾರ್ಲಿಮೆಂಟ್ ಭವನದ ಕಡೆಗೆ ನುಗ್ಗಿ ಬರುತ್ತಿತ್ತು. ಅದರ ರಭಸವನ್ನು ನೋಡಿಯೇ ಅನುಮಾನಗೊಂಡವರು Kamalesh Kumari Yadav. ಅವರ ಅನುಮಾನ ನಿಜವಾಗಿತ್ತು. ಪಾರ್ಲಿಮೆಂಟ್ ಭವನದ ಲಾಂಛನವನ್ನು ಹೊತ್ತಿದ್ದ ಬಿಳಿ ಅಂಬಾಸಡರ್ ಕಾರನ್ನೇ ಉಗ್ರಗಾಮಿಗಳು ಅಪಹರಿಸಿದ್ದರು. ಆ ಕಾರಿನೊಳಗೆ ತುಂಬಿದ್ದವರು ಐವರು ಉಗ್ರಗಾಮಿಗಳು. ಎಲ್ಲರ ಬಳಿಯೂ ಮದ್ದುಗುಂಡುಗಳು, ಅತ್ಯಾಧುನಿಕ ಶಸ್ತ್ರಾಸ್ತ್ರಗಳು. ಬಿಗಿ ಭದ್ರತಾ ಕೋಟೆಯನ್ನೇ ಭೇದಿಸಿ ಕಾರು ಶರವೇಗದಲ್ಲಿ ಬರುತ್ತಿತ್ತು. ಅದನ್ನು ಗಮನಿಸಿದ ಯಾರೇ ಆದರೂ ನಡುಗಿ ಹೋಗಬೇಕಾದ ಕ್ಷಣ. ಆದರೆ ಕಮಲೇಶ್ ಕುಮಾರಿ ಗಟ್ಟಿಗುಂಡಿಗೆಯ ಹೆಣ್ಣು ಮಗಳು. ಆಕೆ ಒಂದಿನಿತೂ ಧೈರ್ಯಗೆಡಲಿಲ್ಲ. ತಕ್ಷಣ ಎಲ್ಲರನ್ನೂ ಅಲರ್ಟ್ ಮಾಡಿದಳು. ಅಷ್ಟಕ್ಕೂ ಆಕೆಯ ಕೈಯಲ್ಲಿದ್ದದ್ದು ಬಂದೂಕಲ್ಲ, ಕೇವಲ ವಾಕಿಟಾಕಿ ಮಾತ್ರ. ಅಷ್ಟರಲ್ಲಾಗಲೇ CRPF ಕೇಂದ್ರೀಯ ಮೀಸಲು ಪೊಲೀಸ್ ಪಡೆಯಲ್ಲಿ 7 ವರ್ಷಗಳ ಸೇವಾ ಅನುಭವವನ್ನು ಪಡೆದಿದ್ದ ಕಮಲೇಶ್ ಕುಮಾರಿ ಕೈಯಲ್ಲಿ ಯಾವುದೇ ಸಾಧನವನ್ನು ಅಸ್ತ್ರವನ್ನಾಗಿ ಮಾಡಿಕೊಳ್ಳಬೇಕು ಎಂಬ ತಂತ್ರವನ್ನು ಕಲಿತಿದ್ದರು. ಕ್ಷಣಾರ್ಧದಲ್ಲಿ ಆ ಕೆಲಸವನ್ನು ಮಾಡಿ ಮುಗಿಸಿದ್ದರು. ಪಾರ್ಲಿಮೆಂಟಿನ ಸುತ್ತಲೂ ಇದ್ದ ಭದ್ರತಾ ಸಿಬ್ಬಂದಿ ಉಗ್ರಗಾಮಿಗಳನ್ನು ಬಗ್ಗು ಬಡಿಯಲು ಸಜ್ಜಾದರು. ಉಗ್ರರ ಪ್ರತಿಯೊಂದು ಮೂಮೆಂಟಿನ ಮಾಹಿತಿಯನ್ನ ಕೊಡುತ್ತಲೇ ಇದ್ದಳು. ಆ ಹೊತ್ತಿಗೆ ಉಗ್ರರ ದಂಡು ಗುಂಡಿನ ಸುರಿಮಳೆ ಆರಂಭಿಸಿತು.
ಒಂದಲ್ಲ ಎರಡಲ್ಲ, ಬರೋಬ್ಬರಿ 11 ಗುಂಡುಗಳು ಒಂದರ ಹಿಂದೆ ಒಂದರಂತೆ ಕಮಲೇಶ್ ಕುಮಾರಿಯ ದೇಹವನ್ನು ಹೊಕ್ಕಿದವು. ಗುಂಡುಗಳು ತನ್ನ ದೇಹವನ್ನು ಹೊಕ್ಕು ರಕ್ತದ ಮಡುವಿನಲ್ಲಿದ್ದರೂ ಆಕೆ ಉಸಿರು ಚೆಲ್ಲುವ ತನಕವೂ ಮಾಹಿತಿ ಕೊಡುವುದನ್ನು ಬಿಟ್ಟಿರಲಿಲ್ಲ. ಅಂತಿಮವಾಗಿ ಆಕೆ ಸ್ಥಳದಲ್ಲಿಯೇ ಹುತಾತ್ಮಳಾದಳು. ಒಬ್ಬ ಕಮಲೇಶ್ ಕುಮಾರಿ ಅಂದು ಮೈಮರೆತಿದ್ದರೆ ಉಗ್ರಗಾಮಿಗಳ ಕೈ ಮೇಲಾಗುತ್ತಿತ್ತು. ಸಂಸತ್ ಭವನದಲ್ಲಿ ಅಂದು ಮಾರಣ ಹೋಮವೇ ನಡೆದು ಹೋಗುತ್ತಿತ್ತು. ಈಕೆ ಸಕಾಲದಲ್ಲಿ ನೀಡಿದ ಅತ್ಯಂತ ಪ್ರಮುಖ ಮಾಹಿತಿ ಅನೇಕರ ಜೀವ ಉಳಿಸಿತು. ದೇಶ ಬಹುದೊಡ್ಡ ಅಪಾಯದಿಂದ ಪಾರಾಗಿತ್ತು. ಇಲ್ಲದೆ ಹೋಗಿದ್ದರೆ ಇತಿಹಾಸದಲ್ಲಿ ಅಂದಿನ ದಿನ ಮಹಾ ರಕ್ತಪಾತದ ದಿನವಾಗಿ ದಾಖಲಾಗುತ್ತಿತ್ತು ಎನ್ನುವುದರಲ್ಲಿ ಯಾವ ಅನುಮಾನವೂ ಇರಲಿಲ್ಲ. ಆಗಿನ ಕಾಲಘಟ್ಟದಲ್ಲಿ ಸೇನೆಯಲ್ಲಿ ಮಹಿಳೆಯರಿಗೆ ಬಂದೂಕನ್ನು ನಿರ್ವಹಿಸಲು ಅವಕಾಶವಿರಲಿಲ್ಲ. ಅಂತ ಅವಕಾಶವೇನಾದರೂ ಇರುತ್ತಿದ್ದರೆ ಕಮಲೇಶ್ ಕುಮಾರಿ ಎದೆಗುಂದದೆ ಎಲ್ಲವನ್ನೂ ಎದುರಿಸುತ್ತಿದ್ದರು. ಅಪಾಯ ತನ್ನೆದುರು ನಿಚ್ಚಳವಾಗಿ ಕಾಣುತ್ತಿದ್ದರು. ಜೀವದ ಹಂಗು ತೊರೆದು ಮುನ್ನುಗ್ಗುತ್ತಿದ್ದರು. ಅಂದಿನ ಉಗ್ರರ ದಾಳಿಯಲ್ಲಿ 9 ಮಂದಿ ಹುತಾತ್ಮರಾಗಿದ್ದರು. ಆದರೆ ಉಗ್ರರನ್ನು ಸಂಸತ್ ಭವನದ ಒಳಗೆ ನುಗ್ಗುವ ಮೊದಲೇ ಧರೆಗೆ ಉರುಳಿಸಲಾಗಿತ್ತು. ಅದರೊಂದಿಗೆ ಮಹಾದುರಂತದಿಂದ ಜನಪ್ರತಿನಿಧಿಗಳು, ಅಧಿಕಾರಿಗಳು ಪಾರಾಗಿದ್ದರು. ಉಗ್ರಗಾಮಿಗಳು ತಮ್ಮ ಅತ್ಯಾಧುನಿಕ ರೈಫಲ್ಗಳಿಂದ ನಿರಂತರ ಗುಂಡಿನ ದಾಳಿ ನಡೆಸುತ್ತಿದ್ದಾಗಲೂ ಧೈರ್ಯ ಕಳೆದುಕೊಳ್ಳದ ದಿಟ್ಟ ಮಹಿಳೆ ಕಮಲೇಶ್ ಕುಮಾರಿ ಮಾತ್ರ ನಮ್ಮ ಮುಂದಿನ ತಲೆಮಾರುಗಳಿಗೆ ಮಾದರಿಯಾಗಿ ನಿಲ್ಲುತ್ತಾರೆ. ಉತ್ತರ ಪ್ರದೇಶದ ಕನೌಜ್ನ ಸಿಕಂದರ್ಪುರದವರಾದ ಕಮಲೇಶ್ ಕುಮಾರಿ ಜನಿಸಿದ್ದು 1969ರಲ್ಲಿ. ಚಿಕ್ಕಂದಿನಿಂದಲೂ ಸೇನೆಯನ್ನು ಸೇರಿ ದೇಶ ಸೇವೆ ಮಾಡಬೇಕು ಎಂಬ ಕನಸು ಅಂದು ಫಲ ಕೊಟ್ಟಿತ್ತು. ಈಕೆ 23ನೇ ವಯಸ್ಸಿನಲ್ಲಿದ್ದಾಗ, ಅಂದರೆ 1994ರಲ್ಲಿ ಕೇಂದ್ರೀಯ ಮೀಸಲು ಪೊಲೀಸ್ ಪಡೆಯನ್ನು ಅವರು ಸೇರಿಕೊಂಡರು. 7 ವರ್ಷಗಳ ಬಳಿಕ ಅವರಲ್ಲಿದ್ದ ದಿಟ್ಟತನ, ಶಿಸ್ತನ್ನು ಗಮನಿಸಿ 2001ರ ಜುಲೈನಲ್ಲಿ ಅವರನ್ನು 88 ಮಹಿಳಾ ಬೆಟಾಲಿಯನ್ಗೆ ಸೇರ್ಪಡೆ ಮಾಡಲಾಗುತ್ತದೆ. 88 ಮಹಿಳಾ ಬೆಟಾಲಿಯನ್ ಎಂದರೆ ದಿಟ್ಟ ಹೆಣ್ಣು ಮಕ್ಕಳ ಪಡೆ. ಯಾವುದೇ ಪರಿಸ್ಥಿತಿಯನ್ನು ಕೆಚ್ಚದೆಯಿಂದ ಎದುರಿಸುವ ಛಾತಿಯಿರುವ ಮಹಿಳೆಯರ ಬ್ರೇವ್ ಕಂಪನಿಯದು. ಈ ಪಡೆಯನ್ನು ಸೇರಿಕೊಂಡ 6 ತಿಂಗಳಲ್ಲಿ ಕಮಲೇಶ್ ಕುಮಾರಿ ಅವರಿಗೆ ನಿಜವಾದ ಅಗ್ನಿ ಪರೀಕ್ಷೆ ಎದುರಾಗುತ್ತದೆ. ಅದರಲ್ಲಿ ಅವರು ಇಡೀ ದೇಶಕ್ಕೆ ಮಾದರಿ ಹೆಣ್ಣು ಮಗಳು ಎಂಬುದು ಸಾಬೀತಾಗುತ್ತದೆ. ಈ ದೇಶದ ಅಖಂಡತೆಗೆ ಧಕ್ಕೆಯಾಗದಂತೆ ತನ್ನ ದಿಟ್ಟತನದಿಂದ ತಡೆದ ಕಮಲೇಶ್ ಕುಮಾರಿ ಅವರಿಗೆ ರಾಷ್ಟ್ರದ ಅತ್ಯುನ್ನತ ಶೌರ್ಯ ಪ್ರಶಸ್ತಿಯಾದ ಅಶೋಕ ಚಕ್ರವನ್ನು ಮರಣೋತ್ತರವಾಗಿ ನೀಡಿ ಗೌರವಿಸಲಾಗಿದೆ.
ಇಂಥ ಪುರಸ್ಕಾರಕ್ಕೆ ಪಾತ್ರರಾದ ಮೊದಲ ಮಹಿಳಾ ಯೋಧರು ಎಂಬ ಹೆಗ್ಗಳಿಕೆ ಕೂಡ ಕಮಲೇಶ್ ಕುಮಾರಿ ಅವರದ್ದು. ಪಾರ್ಲಿಮೆಂಟ್ ಮೇಲಿನ ಈ ದಾಳಿಯಲ್ಲಿ ಮುಖ್ಯ ಪಾತ್ರಧಾರಿಯಾಗಿದ್ದ ಮೊಹಮ್ಮದ್ ಅಫ್ಜಲ್ಗೆ ಸುಪ್ರೀಂ ಕೋರ್ಟ್ ಗಲ್ಲು ಶಿಕ್ಷೆ ವಿಧಿಸಿತ್ತು. ಆದರೆ ಅಫ್ಜಲ್ನ ಕುಟುಂಬದ ಸದಸ್ಯರು ರಾಷ್ಟ್ರಪತಿಗೆ ಕ್ಷಮಾದಾನ ಅರ್ಜಿ ಸಲ್ಲಿಸಿದ್ದರು. ಅದಕ್ಕಾಗಿ ದೆಹಲಿಯಲ್ಲಿ ಕುಂತು ಒತ್ತಡವನ್ನೂ ಹೇರಿದ್ದರು. ಸುಪ್ರೀಂ ಕೋರ್ಟ್ ತೀರ್ಪಿನ ಹೊರತಾಗಿಯೂ ಅಫ್ಜಲ್ಗೆ ಬಹಳ ಕಾಲ ಗಲ್ಲು ಶಿಕ್ಷೆ ವಿಧಿಸಿರಲಿಲ್ಲ. ಹೀಗೆ ಗೊಂದಲ ಮುಂದುವರಿದಿರುವಾಗಲೇ ಅಫ್ಜಲ್ಗೆ ಮರಣದಂಡನೆಯಿಂದ ಕ್ಷಮಾದಾನ ನೀಡಿದರೆ ಶೌರ್ಯ ಪ್ರಶಸ್ತಿಯನ್ನು ಹಿಂದಿರುಗಿಸುವುದಾಗಿ ಕಮಲೇಶ್ ಕುಮಾರಿಯ ಕುಟುಂಬದ ಸದಸ್ಯರು ಬೆದರಿಕೆಯೊಡ್ಡಿದ್ದರು. ಅಷ್ಟಾಗಿಯೂ ಅಫ್ಜಲ್ ನೇಣಿನ ಕುಣಿಕೆಯಿಂದ ತಪ್ಪಿಸಿಕೊಂಡೇ ಇದ್ದ. ಇಂಥ ರಾಜಕೀಯ ಸ್ಥಿತಿಯಿಂದ ಬೇಸತ್ತು ಶೌರ್ಯ ಪ್ರಶಸ್ತಿಗೆ ಪಾತ್ರರಾದ 8 ಸೇನಾ ಅಧಿಕಾರಿಗಳ ಕುಟುಂಬದವರು ತಮ್ಮ ಅಷ್ಟೂ ಪ್ರಶಸ್ತಿಗಳನ್ನು ಸರಕಾರಕ್ಕೆ ಮರಳಿಸಿದ್ದರು. ಅಂತಿಮವಾಗಿ ಮರಣದಂಡನೆಯ ಕ್ಷಮಾದಾನ ಅರ್ಜಿಯನ್ನು ಯಾವ ದಯೆಯೂ ಇಲ್ಲದೆ ತಿರಸ್ಕರಿಸಿದವರು ಅಂದಿನ ರಾಷ್ಟ್ರಪತಿ ಪ್ರಣವ್ ಮುಖರ್ಜಿಯವರು. ಇದರ ಫಲವಾಗಿ 2013ರ ಫೆಬ್ರವರಿ 9ರಂದು ಅಫ್ಜಲ್ನನ್ನು ತಿಹಾರ್ ಜೈಲಿನಲ್ಲಿ ಗಲ್ಲಿಗೇರಿಸಲಾಯಿತು. ಇದರೊಂದಿಗೆ ಕಮಲೇಶ್ ಕುಮಾರಿ ಸೇರಿದಂತೆ ಅಂದು ಹತರಾದ 9 ಮಂದಿಯ ಆತ್ಮ ನಿಟ್ಟುಸಿರು ಬಿಟ್ಟಿತು. ಈ ನಾಡಿಗಾಗಿ ಹೋರಾಡಿ ಹುತಾತ್ಮರಾದ ವೀರ ವನಿತೆಯರ ಸಾಲಿನಲ್ಲಿ ಉತ್ತರ ಪ್ರದೇಶದ ಕಮಲೇಶ್ ಕುಮಾರಿಯ ಹೆಸರು ಮಾತ್ರ ಅಚ್ಚಳಿಯದೆ ಉಳಿದಿದೆ.
तुम भूल न जाओ उनको, इसलिए कही ये कहानी, जो शहीद हुए हैं उनकी जरा याद करो कुर्बानी। जय हिंद, जय हिंद, जय हिंद की सेना, जय हिंद, जय हिंद, जय हिंद की सेना।
22 ವರ್ಷಗಳ ಬಳಿಕ ಅದೇ ದಿನ ಪಾರ್ಲಿಮೆಂಟ್ ಭವನದೊಳಗೆ ದುಷ್ಕರ್ಮಿಗಳು ನುಗ್ಗಿದ ಅಹಿತಕರ ಘಟನೆಯ ನಡುವೆಯೇ ಕಮಲೇಶ್ ಕುಮಾರಿ ಮತ್ತೊಮ್ಮೆ ನೆನಪಾಗಿದ್ದಾರೆ. ಈ ವೀರವನಿತೆ Kamalesh Kumari Yadav ಅವರ ಕೆಚ್ಚೆದೆಯ ಸಾಹಸಕ್ಕೆ ನಿಮ್ಮ ಮೆಚ್ಚುಗೆ ಇದ್ದರೆ ಒಂದು ಕಮೆಂಟ್ ಮೂಲಕ ಸೆಲ್ಯೂಟ್ ಹೇಳಿ.
जय हिंद, जय हिंद, जय हिंद, जय हिंद।